ಚಿಕ್ಕಮಗಳೂರು ತಾಲೂಕು ವಸ್ತಾರೆ ಹೋಬಳಿ ಆಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಳ್ಳೋರೆ ಗ್ರಾಮದಲ್ಲಿ ಸುಮಾರು 60 ಪರಿಶಿಷ್ಟ ಜಾತಿಗಳ ಕುಟುಂಬವಿದ್ದು, ಆಣೂರು ಗ್ರಾಮದ ಸರ್ವೆ ನಂಬರ್ 261ರಲ್ಲಿ ಹಲವಾರು ವರ್ಷಗಳಿಂದ ಸ್ಮಶಾನದ ಉದ್ದೇಶಕ್ಕಾಗಿ 1 ಎಕರೆ ಜಾಗದಲ್ಲಿ ಶವ ಸಂಸ್ಕಾರ ಮಾಡುತ್ತಿದ್ದೇವೆ. ಆದರೆ ಈವರೆಗೂ ಪಹಣಿಯಲ್ಲಿ ದಾಖಲೆಯಾಗಿಲ್ಲ. ಆದ್ದರಿಂದ ಈ 1 ಎಕರೆ ಜಾಗವನ್ನು ಸರ್ವೆ ಮಾಡಿಸಿ ಪಹಣಿಯಲ್ಲಿ ನಮೂದಿಸಿ ಮಂಜೂರು ಮಾಡಿಸಿಕೊಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿ ತಹಶೀಲ್ದಾರ್ ರೇಷ್ಮಾ ಶೆಟ್ಟಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಈ ಕೂಡಲೇ ಈ ಜಾಗವನ್ನ ಸರ್ವೆ ಮಾಡಿಸಿ ಪಹಣಿಯಲ್ಲಿ ನಮೂದಿಸಿ ಮಂಜೂರು ಮಾಡಿಸಿಕೊಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಎಲ್ಲ ನಮ್ಮ ಮಹಿಳೆಯರ ಆದಿಯಾಗಿವೆ ಆಣೂರು ಗ್ರಾಮ ಪಂಚಾಯಿತಿ ಮುಳ್ಳೋರೆ ಗ್ರಾಮದವರು, ನಮ್ಮ ಎಲ್ಲ ನಮ್ಮ ಪರಿಶಿಷ್ಟ ಜಾತಿಯ ಸಮುದಾಯದವರು 21/5/2025ರಲ್ಲಿ 94C ಹಕ್ಕುಪತ್ರವನ್ನು ಕೊಡಬೇಕು ಅಂತೇಳಿ ತಹಸೀಲ್ದಾರಿಗೆ ನಾವು ಮನವಿನ ಕೊಟ್ಟಿದ್ದು. ಇದುವರೆಗೂ ಕೂಡ ಹಕ್ಕುಪತ್ರ ನಮಗೆ ಸಿಕ್ಕಿಲ್ಲ. 94C ಒಳಗಡೆ ಪೆಂಡಿಂಗ್ ಇದೆ, ಸುಮಾರು ಒಂದು 25-30 ಜನ ಪೆಂಡಿಂಗ್ ಇದೆ. ಇಲ್ಲಿ ಕೇಳಿದಾಗ ಅದು ಫಾರೆಸ್ಟ್ ಇಲಾಖೆ ಕಳಿಸ್ಕೊಟ್ಟಿದ್ವಿ ಅಂತ ಕೂಡ ನಮಗೆ ಈಗಾಗಲೇ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಮತ್ತು ಇವರು ತಲತಲಾಂತರ ವರ್ಷಗಳ ಕಾಲ ಸ್ಮಶಾನವನ್ನು ಕೂಡ ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಸರ್ಕಾರಿ ದಾಖಲೆಯಲ್ಲಿ ಅವರಿಗೆ ಸ್ಮಶಾನ ದಾಖಲೆ ಇಲ್ಲ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವ್ರನ್ನ ನಾನು ಭೇಟಿ ಮಾಡಿದ್ದು. ಮತ್ತು ಉಪಗ್ರಾಮಗಳಾಗಿ ನಮ್ಮದು ರೆವಿನ್ಯೂ ವಿಲೇಜು ಆಣೂರು ಉಪಗ್ರಾಮವಾಗಿ ನೀವು ಮುಳ್ಳೋರೆ ಮತ್ತು ಕೆಸರಿಕೆಯನ್ನು ಸೇರ್ಪಡೆ ಮಾಡಬೇಕು ಅಂತ ಹೇಳಿ ನಾವು ಮನವಿನ ಕೂಡ ಕೊಟ್ಟಿದ್ದೀವಿ.
ಆಣೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂಥ ಮುಳ್ಳೋರೆ ಗ್ರಾಮದ ಮಹಿಳೆ. ನಮ್ಮ ಮುಳ್ಳೋರೆ ಗ್ರಾಮದಲ್ಲಿ ಸತತವಾಗಿ ಒಂದು 150 ವರ್ಷಗಳ ಹಿಂದಿನ ಕಾಲದಿಂದನೂ ವಾಸ ಮಾಡ್ಕೊ ಬರ್ತಾ ಇದ್ದಾರೆ ಆ ಗ್ರಾಮದಲ್ಲಿ. ಆಗಿಂದ ಈಗಿನವರೆಗೂ ಹಕ್ಕುಪತ್ರ ಸಿಕ್ಕಿಲ್ಲ. ನಮ್ಮ ಗ್ರಾಮದವರು ಯಥೇಚ್ಛವಾಗಿ ಸ್ವಲ್ಪ ಜನ ಮಾತ್ರ 94Cಗೆ ಅರ್ಜಿಯನ್ನು ಹಾಕಿರ್ತಾರೆ. ಆ ಅರ್ಜಿ ಹಾಕಿದಾಗ ಅವ್ರಿಗೆ ಇನ್ನೂ ಹಕ್ಕುಪತ್ರ ಬಂದಿರೋದಿಲ್ಲ. ಹಾಗಾಗಿ ಈಗ DF ಆಫೀಸಿಗೆ ಕಳಿಸಿದ್ದೀವಿ ಅಂತ ತಹಶೀಲ್ದಾರು ನಮಗೆ ಹೇಳಿದ್ದಾರೆ. ಹಾಗಾಗಿ ಈಗ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳೋದಷ್ಟೇ, ಯಾಕಂದರೆ ನಾವು ದಲಿತರು, ನಾವು ಕೂಲಿ ಕಾರ್ಮಿಕರು, ಅದರಿಂದಾಗಿ ನಾವು ಪದೇ ಪದೇ ಆ ಕಡೆ ಈ ಕಡೆ ಅಲ್ದಾಡ್ತಿರ್ತಕ್ಕಂಥ ಪರಿಸ್ಥಿತಿಲಿ ನಾವು ಇರೋದಿಲ್ಲ. ನಾವು ದುಡಿಮೆಗೆ ಹೋಗಲೇಬೇಕಾಗುತ್ತೆ. ಅದಕ್ಕೋಸ್ಕರ ಅಧಿಕಾರಿಗಳ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ನಮಗೆ ನಮ್ಮ ಎಲ್ಲ ಗ್ರಾಮದ ಎಲ್ಲ ಮನೆಗಳಿಗೂ ಸಹ ಹಕ್ಕುಪತ್ರವನ್ನು ಕೊಡ್ಬೇಕಂತೇಳಿ ಕೇಳ್ಕೊಳ್ತಿದ್ದೀವಿ. ಯಾಕಂದ್ರೆ
ಮುಳ್ಳುವಾರೆ ಗ್ರಾಮದಲ್ಲಿ ಈಗಾಗಲೇ ಎರಡು ಮೂರು ಬಾರಿ ತಹಸೀಲ್ದಾರ್ ಹತ್ರ ಬಂದು ಅರ್ಜಿ ಕೊಟ್ಟಿದ್ವಿ. 90%ಗೆ ಅರ್ಜಿ ಹಾಕಿದ್ವಿ. ಆದರೂ ಕೂಡ ಅವರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ. ಇವತ್ತು ಕೂಡ ಲಕ್ಷ್ಮಣ್ ಅವರನ್ನು ಭೇಟಿ ಮಾಡಿ ಎಲ್ಲರನ್ನೂ ಅರ್ಜಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಕೆಲವರು 90%ಗೆ ಅರ್ಜಿ ಹಾಕೋ ಕಾರಣ ಏನಪ್ಪ ಅಂದರೆ, ಅವರಿಗೆ ಕೆಲವ್ರಿಗೂ ಗೊತ್ತಾಗದೇ ಇರೋ ಕಾರಣದಿಂದ ಈಗ ಅರ್ಜಿ ಹಾಕಿಲ್ಲ. ಈಗ 90% ಏನು ಅರ್ಜಿ ಹಾಕಿದರೆ ಅದರ ಜೊತೆಗೆ ಅರ್ಜಿ ಹಾಕ್ತಾ ಇಲ್ದಿರಕ್ಕಂಥ ಜನಗಳಿಗೆ ಇದಕ್ಕೆ ಕನಿಷ್ಠ ಅಂದರೆ 40ರಿಂದ 60 ಮನೆಗಳಿದ್ದರಿಂದ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಾಗಿ ಹಕ್ಕುಪತ್ರವನ್ನು ಕೊಡಬೇಕಾಗಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಮುಳ್ಳೊರೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.